ಹಲೋ ನನ್ನ ಪ್ರೀತಿಯ ಅಚ್ಚುಮೆಚ್ಚಿನ ಸ್ನೇಹಿತರೆ, ನಿಮಗೆಲ್ಲರಿಗೂ ಬೆಳಗಿನ ಶುಭೋದಯ, ಧನ್ಯವಾದಗಳು. ನಾನು ಯೂಟ್ಯೂಬ್ನಲ್ಲಿ ಪಾಕಶಾಲೆ ಅಂತ ಒಂದು ಚಾನಲ್ ಮಾಡಿದ್ದೀನಿ. ಅದರಲ್ಲಿ ಕೆಲವು ಟೈಮ್ ಇದ್ದಾಗೆಲ್ಲ ಅಡುಗೆ ಮಾಡಿ ಹಾಕ್ತಾ ಇರ್ತೀನಿ. ತುಂಬ ವೀಡಿಯೋ ಮಾಡಿ ಹಾಕೋಷ್ಟು ಆಗಲ್ಲ, ನಾನು ಸಿಂಪಲ್ಲಾಗಿ ಹಾಕ್ತೀನಿ. ಯಾಕೆಂದರೆ ಎಲ್ಲರೂ ಈಗ ಲೈಫ್ is ಬಿಸಿ, ಇವಾಗ ಜೀವನನೇ ಬಿಸಿ, ಇವಾಗ ನೋಡ್ತಾ ಕೂತ್ಕೊಳ್ಳೋಷ್ಟು ತಾಳ್ಮೆ ಯಾರಿಗಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ಮಾಡಿ ಹಾಕ್ತಾಯಿದ್ದೀನಿ. ಯಾರಿಗಿನ್ನೂ ಗೊತ್ತಾಗಲ್ಲ ಅವರು ನನಗೆ ಮೆಸೇಜ್ ಹಾಕಿ ಕೇಳ್ಬೋದು, ಹೇಳ್ಕೊಡ್ತೀನಿ. ಗೊತ್ತಿದ್ದವರು ನೀವು ಹೆಂಗೂ ಮಾಡ್ತೀರಿ, ಗೊತ್ತಿಲ್ಲದಿದ್ರೆ ನೋಡ್ಕೊಂಡು ಕಲೀರಿ. ನಾನೀಗ ಮಾಡಿಟ್ಟಿರೋದು ಮುದ್ದೆ, ರಾಗಿ ಮುದ್ದೆ ಅಲ್ಲ, ಗೋಧಿ ಮುದ್ದೆ ಅಲ್ಲ, ಅಕ್ಕಿ ಮುದ್ದೆ ಅಲ್ಲ, ಬೆಲ್ಲದ ಮುದ್ದೆ ಅಂತೂ ಅಲ್ಲವೇ ಅಲ್ಲ. ಇದೇನು ಅಂದರೆ ಮೆಂತೆ ಅಕ್ಕಿ ಹಿಟ್ಟು ಸ್ವಲ್ಪ ಮತ್ತು ಗೋಧಿ ಹಿಟ್ಟಿನ ಮುದ್ದೆ. ಇದು ಬೆನ್ನು ನೋವಿಗೆ, ಬಾಣಂತಿಯರಿಗೆ, ಅಶಕ್ತರಾದವರಿಗೆ, ಅಂದರೆ ಸುಸ್ತಾಗಿರ್ತಾರಲ್ಲ, ಬೆನ್ನು ನೋವು, ಕೈಕಾಲು ನೋವು ಅಂತವರಿಗೆಲ್ಲ ತುಂಬ ಒಳ್ಳೆಯದಿದು. ನನಗೂ ಇವತ್ತು ಇದನ್ನು ಮಾಡಿ ತಿನ್ಬೇಕನ್ನಿಸ್ತು, ನೋಡೋಣ ಅಂತ ನಾನು ಟ್ರೈ ಮಾಡಿದೆ. ನಾನೇನು ಮಾಡಿದೆ ಅಂದರೆ, ಇಲ್ಲಿ ಮೆಂತೆಯನ್ನು ಮಾತ್ರ ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ, ನಮ್ಗೆ ಬೇಕಾಗತ್ತಂತ. ಆಮೇಲೆ ಹಸಿ ಗೋಧಿ ಹಿಟ್ಟು, ಹಸಿ ಅಕ್ಕಿ ಹಿಟ್ಟನ್ನೇ ಹಾಕಿದ್ದೀನಿ ನಾನು, ಯಾವುದೂ ಹುರಿದಿಲ್ಲ, ಹಿಟ್ಟನ್ನೇ ಹಾಕಿ ಮಾಡಿದ್ದೀನಿ. ಈ ಒಂದು ಬೌಲ್ನಲ್ಲಿ 2 ಬೌಲ್ ನೀರು ಹಾಕಿದ್ದೀನಿ. ನೀರು ಹಾಕೋಕ್ಕೂ ಮೊದಲು ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ಳಿ. ಬಾಣಲೆಗೆ ತುಪ್ಪ ಹಾಕ್ಕೊಂಡು 2 ಬಟ್ಲ ಈ ಮೀಡಿಯಮ್ ಸೈಜಿದ್ದು 2 ಬೌಲು ನೀರು ಹಾಕಿ, ಇದರಲ್ಲಿ 2 ಬಟ್ಲ ನೀರು ಹಾಕಿ, ಆಮೇಲೆ ಒಂದು ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ಒಂದು ಅರ್ಧ ಕಾಲು ಚಮಚನೋ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಜಾಸ್ತಿ ಬೇಡ ಬೆಲ್ಲ ಹಾಕೋದ್ರಿಂದ. ನಂತರ ನೀರಿಗೆ ನೀವು ಒಂದು ಅಂದಾಜಿಗೆ, ನಾನು ಜೋನೆ ಬೆಲ್ಲ ಹಾಕಿದೆ, ಅದು ಸಾಮಾನ್ಯ ಈ ಬೌಲಲ್ಲೊಂದು ಅರ್ಧ ಆಗ್ಬೋದು ನಾನು ಹಾಕಿ ಜೋನೆ ಬೆಲ್ಲ, ಸ್ವಲ್ಪ ಸಿಹಿ ಬರಲಿ ಅಂತ ಹಾಕಿದೆ. ಕಹಿ ಕೆಲವರು ಕಹಿ ತಿನ್ನಲ್ಲ, ಹಾಗಾಗಿ ಕಹಿ ಬೇಕಂದ್ರೆ ನೀವು ಸ್ವಲ್ಪ ಮೆಂತ್ಯ ಪೌಡ್ರನ್ನು ಹಾಕ್ಕೋಬೋದು, ನಿಮ್ಗೆ ಇಷ್ಟ ಆತಂದರೆ. ಸಿಹಿ ಕಹಿ ಎರಡು ಮಿಕ್ಸ್ ಆಗಿ ಬರುತ್ತೆ ಚೆನ್ನಾಗಿ. ಫುಲ್ಲು 2 ಬಟ್ಲು ನೀರು, ಒಂದು ತುಪ್ಪ, ಒಂದು ಚಮಚ ತುಪ್ಪ, ಆಮೇಲೆ ಇದರಲ್ಲಿ ಅರ್ಧ ಬಟ್ಲಷ್ಟು ಬೆಲ್ಲ, ಜೋನೆ ಬೆಲ್ಲ, ತೆಳುವಾಗಿ ಕಾಯಿಸಿದ ಬೆಲ್ಲ, ಗಟ್ಟಿ ಬೆಲ್ಲ ಅಲ್ಲ. ಗಟ್ಟಿ ಬೆಲ್ಲ ಆದರೆ ಇದರಲ್ಲಿ ಅರ್ಧದಲ್ಲಿ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆಯಿತಾ. ಅದನ್ನು ನೀರಲ್ಲಿ ಚೆನ್ನಾಗಿ ಕುದಿಸಿ, ಆಮೇಲೆ ಏನು ಮಾಡಿ, ಸ್ವಲ್ಪ ಅಕ್ಕಿ ಹಿಟ್ಟು ಒಂದೊಂದು ಚಮಚ ಗೋಧಿ ಹಿಟ್ಟನ್ನು ಚೆನ್ನಾಗಿ ನೀರಾಗಿ ಕರಗಿಸಿ, ಒಂದು 5-6 ಚಮಚ ನೀರಾಗೆ ಆ ಕುದಿಯೋ ನೀರಿಗೆ ಹಾಕಿ ಸ್ವಲ್ಪ ಕುದಿಸ್ಕೊಳ್ಳಿ. ನಂತರ ಏನು ಮಾಡಿ ಅಂದರೆ, ಈ ಒಂದು ಬೌಲಲ್ಲಿ ನೀವು ಒಂದು ಸ್ವಲ್ಪ ಒಂದು ಎಲ್ಲ ಮಿಕ್ಸಾಗಿ ಒಂದಾದ್ರೆ ಸಾಕಿದ್ರಾಗ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಒಂದು ಅರ್ಧ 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 ಹಾಕ್ಕೊಂಡು ಫುಲ್ ಹಾಕರೆ ಮೊದಲು ಸ್ವಲ್ಪ ಮೆಂತೆ ಒಂದು 2-4 ಚಮಚ ಮೆಂತೆ ಹಿಟ್ಟು ಅಥವಾ 2 ಚಮಚ, ನಿಮಗೆ ಹೇಗೆ ಟೇಸ್ಟಿಗೆ ಬೇಕು ಹಾಗೆ, ಹಾಂ ನಿಮ್ಮಿಷ್ಟ. ನಾನಂತೂ ಕಹಿ ಬೇಕು ಸ್ವಲ್ಪ ಅಂತ ಒಂದು 3 ಚಮಚದಷ್ಟು ಹಾಕಿದ್ದೆ. ಅಂದರೆ ಸಕ್ಕರೆ ಸ್ಪೂನ್ ಚಮಚದಲ್ಲಿ 3 ಚಮಚ ಹಾಕಿದ್ದೆ ನಾನು. ಹಾಕಿ ಆ ಕುದೀತಿರುತ್ತಲ್ಲ ಆ ನೀರಲ್ಲಿ ನಾವು ಹಿಟ್ಟನ್ನು ಚೂರು ಹಾಕಿರ್ತೀವ, ತುಪ್ಪ ಬೆಲ್ಲ ಎಲ್ಲ, ಆ ನೀರಲ್ಲಿ ಈ ಹಿಟ್ಟನ್ನು ನಿಧಾನ ಹಾಕಿ ತಿರುಗಿಸ್ತಾ ಹೋಗಿ, ಚೆನ್ನಾಗಿ ಅದು ಗಟ್ಟಿ ಆಗ್ತಾ ಬರುತ್ತೆ. ಚೆನ್ನಾಗಿ ತಿರುಗಿಸಿದ್ಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಡಿ.
ಒಂದು 2 ನಿಮಿಷ ಮುಚ್ಚಿಟ್ಟ ಮೇಲೆ ಮತ್ತೆ ಅದು ಎಲ್ಲ ಅರಳ್ಕೊಳತ್ತೆ, ಚೆಂದಾಗುತ್ತೆ. ಕೈಗೆ ನೀರಲ್ಲಿ ಮುಟ್ಟಿ ಕೈನ ಮುಟ್ಟಿ ಅಂಟೋದಿಲ್ಲ ಅವಾಗ ಕೈಗೆ ನೀರು ಕೈಲಿ ಅದನ್ನು ಮುಟ್ಟಿದಾಗ ಕೈಗೆ ಅಂಟಲ್ಲ, ಅವಾಗ ಬೆಂದಿದೆ ಅಂತ ಅರ್ಥ. ನೀವು ಆಮೇಲೆ ಏನು ಮಾಡಿ ಅದಕ್ಕೆ ಒಂಚೂರು ತುಪ್ಪ ಹಾಕಿ ಚೆನ್ನಾಗಿ ಮಗಚಿ ಒಲೆ ಸ್ಟವ್ ಬಂದ್ ಮಾಡಿ ಮತ್ತೆ ಸ್ವಲ್ಪ ಹೊತ್ತು ಹಾಕಿ ಬಿಡಿ. ಮತ್ತೆ ಅದನ್ನು ಬಿಸಿ ಇದ್ದಾಗನೇ ತೆಗೆದು ಕೈಗೆ ನೀರು ಮುಟ್ಕೊಂಡು ಉಂಡೆ ಮಾಡಿ ತುಪ್ಪ ಹಾಕ್ಕೊಂಡು ತಿನ್ನಿ, ಚಟ್ನಿ ಬೇಕಾದ್ರೆ ಚಟ್ನಿ ಹಾಕ್ಕೊಂಡು ತಿನ್ನಿ, ಬೇರೆ ನಿಮ್ಗೆ ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು ನಿಮ್ಗೆ ಇಷ್ಟ ಆಗಿದ್ದನ್ನು. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಬಾಣಂತಿಯರಿಗೆ, ಕೈಕಾಲು ಸುಸ್ತಾದವರಿಗೆ, ಕೈಕಾಲು ನೋವಿದ್ದವರಿಗೆ, ಅಶಕ್ತರಾದವರಿಗೆ, ಸುಸ್ತಾದವರಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಿದು. ಎಲ್ಲರೂ ಮಾಡಿ ತಿನ್ನಿ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನಾನು ಸ್ವಲ್ಪ ಬೇರೆ ಶೈಲಿಲಿ ಮಾಡಿದ್ದೀನಿ, ಭಾಳ ಚೆನ್ನಾಗಿದೆ. ಗೊತ್ತಾಗಿಲ್ಲ ಅಂದರೆ ಕೇಳಿ, ತಿಂದವ್ರಿಗೆ ಇನ್ನೂ ಒಂದು ಮತ್ತೊಂದು ತಿನ್ನೋಣ ಅನ್ನೋ ಹಂಗಿದೆ. ಎಲ್ಲರೂ ಮಾಡಿ ನೋಡಿ. ಧನ್ಯವಾದಗಳು.